ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕು Chikkabasuru ಗ್ರಾಮದ ಗ್ರಾಮಸ್ಥರು ನಮ್ಮ ಜೊತೆಗಿದ್ದಾರೆ.
851ನೇ ಸಿದ್ದರಾಮ ಜಯಂತಿಯ ಸುಮಾರು 2 ದಿವಸ ನೀಡ್ತಕ್ಕಂಥ ಒಂದು ಜಯಂತಿ ಇದು. ನಮ್ಮ ನಿರೀಕ್ಷೆ ಪ್ರಕಾರ ಮೊದಲನೇ ದಿವಸ ಅಂದ್ರೆ 14ನೇ ತಾರೀಕು.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Kiran Angadi. ನೀವು ನೋಡ್ತಾ ಇದ್ದೀರಾ Jai Shivali vlogs YouTube channel. ನಾನಿವತ್ತು ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕು Chikkabasuru ಗ್ರಾಮದಲ್ಲಿದ್ದೀನಿ. ಯಾಕಪ್ಪ ಅಂತಂದರೆ ಈ ಗ್ರಾಮದಲ್ಲಿರುವಂತಹ ಶ್ರೀ ಗುರು ಸಿದ್ದರಾಮೇಶ್ವರರ 851ನೇ ಜಯಂತಿಯನ್ನು ತುಂಬ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಾನು ಇಲ್ಲಿ ಯಾವ ರೀತಿ ತಯಾರಿ ನಡೀತಾ ಇದೆ ಅನ್ನೋದನ್ನು ನಿಮಗೆ ತೋರ್ಸೋಕೆ ಅಂತ ಬಂದಿದ್ದೀನಿ. ಈ ಒಂದು ಜಯಂತ್ಯೋತ್ಸವಕ್ಕೆ ಸಂಬಂಧಪಟ್ಟಂತೆ ಇಲ್ಲಿನ ಗ್ರಾಮಸ್ಥರನ್ನು ಕೂಡ ಮಾತಾಡಿಸ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ Jai shivali vlogs ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ. ದಯವಿಟ್ಟು ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕು Chikkabasuru ಗ್ರಾಮದ ಶ್ರೀ ಗುರು ಸಿದ್ದರಾಮೇಶ್ವರರ 851ನೇ ಜಯಂತಿಯನ್ನು ರಾಜ್ಯ ಮಟ್ಟದಲ್ಲಿ ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡಲಾಗ್ತಾ ಇದೆ. ಸ್ನೇಹಿತರೆ, ನೀವಿಲ್ಲಿ ನೋಡ್ಬೋದು, ಇಡೀ Chikkabasuru ಗ್ರಾಮಕ್ಕೇ ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡಲಾಗಿದೆ. ಇನ್ನೊಂದೇನಪ್ಪ ಅಂದರೆ, ಚಿಕ್ಕಬಾಸೂರಿನಲ್ಲಿರುವಂತಹ ಶ್ರೀ ಗುರು ಸಿದ್ದರಾಮೇಶ್ವರ ದೇವಸ್ಥಾನವನ್ನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ವಿಡಿಯೋನ ಹೋಗಿ ನೋಡಿ. ಸ್ನೇಹಿತರೆ, ಇನ್ನು ಮುಖ್ಯವಾಗಿ ಕಾರ್ಯಕ್ರಮಕ್ಕೆ ಬೇಕಾಗಿರುವಂಥದ್ದು ಸ್ಟೇಜ್. ಹಾಗಾದರೆ ಸ್ಟೇಜ್ ಯಾವ ರೀತಿ ಇದೆ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಈ ಒಂದು ಸ್ಟೇಜ್ ರೆಡಿ ಆಗ್ತಾ ಇದೆ ಅನ್ನೋದನ್ನು. ಸ್ನೇಹಿತರೆ, ನಾನೀಗ Chikkabasuru ಗ್ರಾಮದಲ್ಲಿ 851ನೇ Siddarameshwara jayanti ನಡೆಯುವಂಥ ಸ್ಥಳದಲ್ಲಿ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ ನನ್ನ ಹಿಂದೆ ಸ್ಟೇಜ್ ಯಾವ ರೀತಿ ಇದೆ ಅನ್ನೋದನ್ನು. ಸ್ನೇಹಿತರೆ, ಈಗ ಒಳಗೆ ಹೋಗಿ ನಿಮಗೆ ಸ್ಟೇಜನ್ನು ತೋರಿಸ್ತೀನಿ, ಯಾವ ರೀತಿ ಇದೆ ಅನ್ನೋದನ್ನ ನೋಡ್ಕೊಂಬರೋಣ ಬನ್ನಿ.
ಸ್ನೇಹಿತರೆ, ನೀವು ನೋಡ್ತಾ ಇರಬಹುದು ಯಾವ ರೀತಿ ಒಂದು 851ನೇ Siddarameshwara jayantiಯ ಜಯಂತ್ಯೋತ್ಸವದ ಅಂಗವಾಗಿ ಯಾವ ರೀತಿ ಒಂದು ಸ್ಟೇಜ್ ರೆಡಿ ಆಗ್ತಾ ಇದೆ ಅನ್ನೋದನ್ನ ತುಂಬಾ ದೊಡ್ಡ ಮಟ್ಟದಲ್ಲಿ ರೆಡಿ ಆಗ್ತಾ ಇದೆ. ಈ ಒಂದು ಸ್ಟೇಜ್ ನ ನೋಡ್ತಾ ಇದ್ರೆ ದೊಡ್ಡ ಮಟ್ಟದಲ್ಲಿ ಇಲ್ಲಿ ಜನಸಂಖ್ಯೆ ಬರುವ ಸಾಧ್ಯತೆ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು 2.5 ಲಕ್ಷಕ್ಕೂ ಅಧಿಕ ಸಂಖ್ಯೆಯಲ್ಲಿ ಜನರು ಬರುವ ಸಾಧ್ಯತೆ ಇರುವುದರಿಂದ ಅಡುಗೆಯ ವ್ಯವಸ್ಥೆ ಕೂಡ ಮಾಡಲಾಗ್ತಾ ಇದೆ. ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರ್ಬೋದು, ಬಂದಂಥ ಎಲ್ಲ ಜನರಿಗೆ 2 ಲಕ್ಷಕ್ಕೂ ಅಧಿಕ ಸಂಖ್ಯೆಯ ಜನರಿಗೆ ಊಟದ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಈ ಒಂದು ಜಯಂತ್ಯೋತ್ಸವದ ಬಗ್ಗೆ ಗ್ರಾಮಸ್ಥರನ್ನ ಮಾತನಾಡ್ಸಿದ್ದೀನಿ, ನೋಡ್ಕೊಂಬರೋಣ ಬನ್ನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ. ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕು Chikkabasuru ಗ್ರಾಮದ ಗ್ರಾಮಸ್ಥರು ನಮ್ಮ ಜೊತೆಗಿದ್ದಾರೆ. ಈ ಒಂದು 851ನೇ ಜಯಂತ್ಯೋತ್ಸವಕ್ಕೆ ಎಷ್ಟು ಮಟ್ಟದಲ್ಲಿ ಜನ ಬರುವ ಸಾಧ್ಯತೆ ಇದೆ, ಹಾಗೆ ಯಾವ ಯಾವ VIPಗಳು ಬರ್ತಾ ಇದ್ದಾರೆ ಅನ್ನೋದನ್ನ ನಮ್ಮ ಜೊತೆಗೆ Chikkabasuru ಗ್ರಾಮಸ್ಥರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ತಾ ಹೋಗ್ತೀನಿ, ಬನ್ನಿ.
851ನೇ ಸಿದ್ದರಾಮ ಜಯಂತಿಯ Chikkabasuru ಇದು ಗ್ರಾಮಾಂತರದಲ್ಲಿ ನಡೀತಕ್ಕಂಥ ಒಂದು ಜಯಂತಿ. ಈ ಜಯಂತಿಗೆ 51ನೇ ಜಯಂತಿ. ಈ ಜಯಂತಿಗೆ ಸುಮಾರು 2 ದಿವಸ ನಡೀತಕ್ಕಂಥ ಒಂದು ಜಯಂತಿ ಇದು. ನಮ್ಮ ನಿರೀಕ್ಷೆ ಪ್ರಕಾರ ಮೊದಲನೇ ದಿವಸ ಅಂದ್ರೆ 14ನೇ ತಾರೀಕು ಒಂದು 2ರಿಂದ 2.5 ಲಕ್ಷ ಜನ, 15ನೇ ತಾರೀಕು ಅವತ್ತು ಸಿದ್ದರಾಮಯ್ಯನವರು ರಾಜ್ಯದ ಮಂತ್ರಿಗಳು ಬರೋದ್ರಿಂದ ಅವತ್ತು ಒಂದು 3 ಲಕ್ಷ ಜನ ಸೇರುವ ಒಂದು ನಿರೀಕ್ಷೆ ಇದೆ. ಎಲ್ಲರಿಗೂ ನಾವು ನಮ್ಮ Chikkabasuru ಗ್ರಾಮದಲ್ಲಿ ಸಾಧ್ಯವಾದಷ್ಟು ಜನಸಂಖ್ಯೆ ಬರೋದ್ರಿಂದ ಎಲ್ಲರಿಗೂ ಆಹಾರದ, ಬೆಳಿಗ್ಗೆ ಉಪಹಾರ, ಮಧ್ಯಾಹ್ನ ಊಟ, ಎಲ್ಲರಿಗೂ ಆದಷ್ಟು ಊಟಗಳನ್ನು ಮತ್ತು ಉಪಹಾರಗಳನ್ನು ನಾವು ಮಾಡಿದ್ದೇವೆ.
ಉಪಹಾರ ಏನೇನ್ ಮಾಡ್ತಾ ಇದ್ದಾರೆ?
ಉಪಹಾರ ಬೆಳಿಗ್ಗೆ ಒಂದು ಸ್ವೀಟು, ಅದಕ್ಕೆ ಒಂದು ಉಪ್ಪಿಟ್ಟು, ಮತ್ತೊಂದು ದಿವಸ ಒಂದು ಸ್ವೀಟು, ಅದಕ್ಕೆ ಒಂದು ಪಲಾವು, ಈ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ.
ಮತ್ತೆ ಮಧ್ಯಾಹ್ನ ಊಟಕ್ಕೆ?
ಮಧ್ಯಾಹ್ನ ಊಟಕ್ಕೆ ನಾವು ಗೋಧಿ ಹುಗ್ಗಿ, ಅನ್ನ, ಸಾರು ಮತ್ತು ಒಂದು ಪಲ್ಯ ಇವನ್ನು ಕೊಡ್ತಾ ಇದ್ದೇವೆ. ಎಷ್ಟೇ ಮಂದಿ ಬಂದ್ರೂ ಅದಕ್ಕೆ ಕೊರತೆ ಇಲ್ದಂಗೆ ನಾವು ಮಾಡಾಕತ್ತಿದ್ದೇವೆ. ಇದಕ್ಕೆ ನಮ್ಮ ಭಾಗದ ಮತ್ತು ನಮ್ಮ ಸುತ್ತಮುತ್ತಲಿನ ಭಾಗದ ಮತ್ತು ಸಮಾಜದ ಎಲ್ಲ ನಮ್ಮ ಮತ್ತು ಇತರೆ ಸಮಾಜದವರು ನಮಗೆ ಸಹಕಾರಗಳನ್ನು ಕೊಡ್ತಾ ಇದ್ದಾರೆ. ಅವರ ಸಹಕಾರ ನಮಗೆ ಬಲ ತಂದಿದೆ. ಮತ್ತು ಈ ಸಿದ್ದರಾಮ ಜಯಂತಿಯು ನಾವು ನೋಡಿದ ಪೈಕಿ ನಾವು 2016ರಿಂದನೂ ಸಿದ್ದರಾಮ ಜಯಂತಿಯನ್ನು ಕೇಳ್ತಾ ಇದ್ವಿ. 18ಕ್ಕೆ ಅನೌನ್ಸ್ ಮಾಡಿದರು. ಅವತ್ತು ಕೊರೋನಾ ಬಂತು. ಕೊರೋನಾ ಬಂದಕ್ಕೆ ಸಿದ್ದರಾಮ ಜಯಂತಿ ಮಾಡೋಕ್ಕಾಗಲಿಲ್ಲ. ಮುಂದೆ ನಮಗೆ ಈ ವರ್ಷ 2024ರ ಜನವರಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಕೇಂದ್ರ ಸಮಿತಿಯರಿಗೂ ಆಮೇಲೆ ನಮ್ಮ ಹಾವೇರಿ ಉಪ ಸಮಿತಿಯರಿಗೂ ವಂದನೆಗಳನ್ನು ಸಲ್ಲಿಸ್ತೇವೆ. ನಮ್ಮ 11 ಗಂಟೆನೇ ಕಾರ್ಯಕ್ರಮಕ್ಕೆ ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿಯವರು ಮತ್ತು ಇತರೆ ನಮ್ಮ ಶಾಸಕರು ಅವರು, ಆಮೇಲೆ ಸನ್ಮಾನ್ಯ ಶ್ರೀ ಸಿರಿಗೇರಿ ಶಿವಮೂರ್ತಿ ಸ್ವಾಮಿಗಳು ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ಚಿಕ್ಕಬಾಸೂರಿನ ಗ್ರಾಮಸ್ಥರಾದಂಥ ಸೋಮಣ್ಣ ಕಿರ್ವಾಡಿಯವರು ದಾವಣಗೆರೆಯಲ್ಲಿ ಹಾಲಿ ವಸಿಸಿದ್ದು, ಅವರು ಈ ಒಂದು ಜಯಂತಿಯ ಉಪ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ನಾವು ಈ ಸಮಿತಿಯ ಉಪಾಧ್ಯಕ್ಷರಿದ್ದೇವೆ. ನಮ್ಮ ಕೇಂದ್ರ ಸಮಿತಿಗೂ ಹಾಗೂ ನಮ್ಮ ತಾಲೂಕಾ ಜಿಲ್ಲಾ ಸಮಿತಿಗೂ ವಂದನೆಗಳನ್ನು ಅರ್ಪಿಸ್ತೇವೆ. ದಯವಿಟ್ಟು ಎಲ್ಲ ಭಕ್ತರು ಬಂದು ಈ ಜಯಂತಿಯಲ್ಲಿ ಭಾಗವಹಿಸಿ ನಮಗೆ ಹಾರೈಕೆ ಮಾಡಿ ಹೋಗಬೇಕಾಗಿ ತಮ್ಮಲ್ಲಿ ವಿನಂತಿ.
ಅಲ್ವಾ ಸ್ನೇಹಿತರೆ, ಗ್ರಾಮಸ್ಥರು ಏನು ಹೇಳಿದ್ರು ಅನ್ನೋದನ್ನ. ಹೀಗೆ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.